ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡಿನ. ಟೈಟಲು ತಮ್ಮೇಲೂ ನೋಡಿ ಗೊತ್ತಾಗಿರ್ಬೇಕು ನಾ ಯಾವ್ದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ. ಮೂರು ತಿಂಗಳಾಯಿತು ಸ್ನೇಹಿತರೆ, ನಾನು ಬಟ್ಟೆ ಹೊಲಿಯೋದನ್ನ ಬಿಟ್ಟಿದ್ದೆ. ಈ ಟೈಲರಿಂಗ್ ರೂಮ್ನ ತೋರ್ಸೇ ಇಲ್ಲ ನಿಮ್ಗೆ. ಎಲ್ಲ ಇವತ್ತು ಬೆಳಗ್ಗೆ ಬಂದು ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಕಡೆ ಜಾಡ್ ಗಟ್ಟಿದಂಗೆ ಆಗಿತ್ತು. ಬ್ಲೌಸ್ಗಳೆಲ್ಲ ಇದ್ರ ಮ್ಯಾಗೆಲ್ಲ ದೂಸ್ ಕೂತಿದ್ದು. ಜಾಸ್ತಿ ಏನು ಹೊಲ್ದಿಲ್ಲ, ಮೊದ್ಲು ಹೊಲ್ದಿದ್ದು ಬ್ಲೌಸ್ಗಳ್ದಾವು. ಇನ್ನು ಸ್ಟಾರ್ಟ್ ಮಾಡೀನಿ ಸ್ನೇಹಿತರೆ. ಟೈಮ್ ಈಗ ನಾಲ್ಕು ಗಂಟೆ ಆಗಕ್ಕೆ ಬಂದೈತಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೋ ಉದ್ದೇಶ ಏನಂದ್ರೆ, ಬೆಳಗ್ಗೆ ಬಂದು ಓಪನ್ ಮಾಡಿದೆ ರೀ ಇದು ಅಂಗಡಿ. ಓಪನ್ ಮಾಡಿ ಆ ಅಂಗಡಿ ಕಸ ಹೊಡ್ಕೊಂಡು ಈ ಕಡೆದೆಲ್ಲ ಕಸ ಹೊಡ್ಕೊಂಡು ಸ್ವಲ್ಪ ಮುಂದ್ಗಡೆ ಎಲ್ಲ ಹೊಲಸೆಲ್ಲ ಗಲೀಜಾದಂಗೆ ಆಗಿತ್ತು. ಮೂರು ತಿಂಗಳಾಯಿತು ಬ್ಲ ಮಷಿನ್ ಮ್ಯಾಗ ಕೂತ್ ಮೂರು ತಿಂಗಳಾಯ್ತು, ಏನು ಬಟ್ಟೆನ ಸ್ಟಿಚ್ ಮಾಡಿಲ್ಲ. ನೋಡಿರ್ಬೇಕು ನೀವು ಲಾಗ್ ಒಳಗೆ, ಒಂದೇ ಒಂದು ಲಾಗ್ ಒಳಗೆ ಸುಮ್ಮನೆ ನನ್ನ ಟೈಲರಿಂಗ್ ರೂಮ್ದು ವಿಡಿಯೋ ತೋರಿಸಿ ನಿಮ್ಗೆ. ಕ್ಲಿಪ್ಪಿಂಗ್ ಒಂದು ಬಂದಿಲ್ಲ. ಎಲ್ಲ ಕ್ಲೀನ್ ಮಾಡಿಕೊಂಡು ಬಟ್ಟೆ ಹೊಲ್ಯಾಕ ಸ್ಟಾರ್ಟ್ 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 ಮಾಡೀನಿ. ಇಷ್ಟೆಲ್ಲ ಬಟ್ಟೆ ಹೊಲಿ ಅದಾವ. ಅಲ್ಲಿ ಒಳಗಡೆ ಕೂಡ ಏನ ಬಂದಾವ ಸ್ಟಾಕ್ ಭಾಳ ಅದಾವ್ರಿ ಹೊಲಿವು. ನೋಡಿ ಇದು ಬ್ಲೌಸ್ ಹೊಲ್ದಿದ್ದು ಬಟನ್ ಕೂಡ ಹಚ್ಚಿಲ್ಲ ಸ್ನೇಹಿತರೆ, ಹಾಗೆ ಇಟ್ಬಿಟ್ಟಿನಿ ಬ್ಲೌಸ್ಗಳದು. ಬಟನ್ ಕೂಡ ಹಚ್ಚಲಾರ್ದನೆ ಇಟ್ಟಿನು. ಫಸ್ಟ್ ಹೊಲ್ದಿರೋ ಬ್ಲೌಸ್ಗಳಿಗಿನ ಬಟನ್ ಹಚ್ಚಿಲ್ಲ, ಒಂದೊಂದು ಕ ಹುಕ್ಸ್ ಹಚ್ಚಿಲ್ಲ, ಹಾಗೆ ಅದಾವು ಬ್ಲೌಸ್ಗಳು. ಹೊಸ ಹೊಸ ಕಸ್ಟಮರ್ ಬ್ಲೌಸ್ಗಳಂತೂ ನಾನು ಯಾವ ಇನ್ನು ಹಿಡಿಯಂಗಿಲ್ಲ ಒಂದು ತಿಂಗಳ. ಹಳೆ ಕಸ್ಟಮರ್ಗಳದನ್ನ ಎಲ್ಲ ಸ್ಟಿಚ್ ಮಾಡಿ ಕೊಡ್ತೀನಿ ರೀ. ಸ್ಟಿಚ್ ಮಾಡಿ ಕೊಡ್ತೀನಿ. ಇವೆಲ್ಲ ಸ್ಟಾಕ್ ಇದ್ದಿದ್ದು ಎಲ್ಲ ಖಾಲಿ ಮಾಡಿ ಮತ್ತು ಹೊಸ ಕಸ್ಟಮರು, ಹೊಸ ಕಸ್ಟಮರ್ ಅಂದ್ರೆ ಬೇರೆ ಕಸ್ಟ್ ಇವ ಇದ್ದ ಕಸ್ಟಮರು ಬ್ಲೌಸ್ಗಳು ಇನ್ನೂ ಅದಾವ ಅನ್ನತ್ತಾರ. ನಾನೇನಂದೆ ಇವು ಖಾಲಿ ಮಾಡ್ತೀನಿ ಸ್ನೇಹಿತ, ಖಾಲಿ ಮಾಡ್ತೀನಿ ಮತ್ತು ಆಮೇಲೆ ಕೊಡಕತ್ರಿ ಅಂತಂದು ಅಂದರು. ಇವತ್ತು ನಾಲ್ಕು ಸೀರೆ ಒಂದೆರಡು ಲಂಗಾಕ ಸ್ಟಿಚ್ ಮಾಡಿಕೊಟ್ಟೆ. ನಾಲ್ಕು ಸೀರೆ ಪಿಕೋ ಹಾಕಿದೆ ಸ್ನೇಹಿತರೆ. ಒಂದು ಸೈಡ್ ಅಷ್ಟೇ ಇದ್ದವು. ನಾಲ್ಕು ಸೀರೆ ಆ ಪಿಕೋ ಮಷಿನ್ ಮೇಲ್ಗಡೆ ಹಾಕಿ ಕ್ಲೀನ್ ಮಾಡಿಕೊಂಡು ಈ ಮಷಿನ್ ಮೇಲ್ಗಡೆ ಏನೈತಿ ಎರಡು ಬ್ಲೌ ಎರಡು ಲಂಗಾಕ ಕೈ ಹೊಲಿಗೆ ಹಾಕಿ ಇದು ಸ್ಟಿಚ್ ಮಾಡಿಕೊಟ್ಟೆ ನೋಡಿ, ಹೊಲಿಗೆ ಹಾಕಿ. ಹ ನಮ್ಮ ಆಡ್ ಮರಿ ಆಡು ಇಳ್ದೈತ್ರಿ, ಅದ್ರ ಮರಿಗಳು ಒಳಗಡೆ ಬಂದು ಇಲ್ಲಿ ಮಲ್ಕೊಂಡವ್ರಿ ಅಂಗಡಿ ಕೌಂಟರ್ ಬಡ್ಡ್ಯಾಗ. ಆಡ್ ಬಂದು ಒಳಗಡೆ ಬರಾಕತ್ತಿತ್ರಿ. ಅದಕ್ಕೆ ವಿಡಿಯೋ ಹಿಂಗೆ ಮಾಡೋದಿರ್ತೈತಿ ನೋಡ್ರಿ, ಒಂದು ವಿಡಿಯೋ ಮಾಡ್ಕೋತಾನೆ ಎಲ್ಲ ತೋರ್ಸ್ಕೋತ ನೋಡಿ. ನನ್ನ ಆಡು ಮರಿಗಳು ಎರಡು ಮರಿ ಹಾಕೈತ್ರಿ ಆಡ. ಈ ಥರ ಅದ ನೋಡ್ರಿ ಆಡಿನ ಮರಿ ಎರಡು ಅದಾವ್ರಿ. ಖುಷಿ ಆಯ್ತ್ರಿ. ಎರಡು ಚೇಂಜ್ ಅದಾವ್ರಿ, ಬ್ಲ್ಯಾಕ್ ಕಲರ್ ಇಲ್ಲ ರೀ. ಒಂದಕ್ಕೆ ಇಲ್ಲಿ ಕೆಳಗಡೆ ಕೊರಡತ್ರ ಏನೋ ಗಂಟಿ ಅತ್ತಾರಿ, ಆ ಥರ ಗಂಟಿ ಅದಾವ್ರಿ. ಇದು ಹೆಣ್ಮರಿ ಐತ್ ನೋಡ್ರಿ ಇದು, ಇನ್ನೊಂದು ಹೊಂತ ಮರಿ ಐತ್ರ. ಟೈಮ್ ನೋಡ್ರಿ, ಬಸ್ ಹೊಂಟೈತಿ, ಬಸ್ಸಿನ ಟೈಮ್ ಆಗಿತ್ರಲ್ಲ. ಬಸ್ ಈ ಥರ ಐತ್ ನೋಡ್ರಿ ಅಂಗಡಿ.
ಹಳ್ಳಿ ಒಳಗಡೆ ಏನಾದರೂ ಕೆಲಸ ಮಾಡ್ಬೇಕಂತ ನಾವು ಟ್ರೈ ಮಾಡಾಕತ್ತಿದ್ವಿ. ತೊಂದರೆ ಬಂದು ಬಂದು ಏನಾದರೂ ತೊಂದರೆ ಬಂದು ಅಂದ್ರೆ ಅಲ್ಲಿಗೆ ಸ್ಟಾಪ್ ಮಾಡಿ ನಮ್ಮ ಕೆಲಸನ ಸ್ಟಾಪ್ ಮಾಡಿ ಬಿಟ್ಟಂಗೆ ಆಗ್ಬಿಟ್ಟೈತೆ ನೋಡಿ ಸ್ನೇಹಿತರೆ. ಐವತ್ತು ರೂಪಾಯಿ ಆಯ್ತು ಸ್ನೇಹಿತರೆ ಇವತ್ತು ಬೋನ್ಗೆ ಆಯ್ತು ಅವ್ರದ್ದು ಅಂಟಿಯರ್ದು. ನಾನು ನಾಳೆ ಹೊಲ್ದು ಕೊಡ್ತೀನಿ ಅಂಟಿ, ಇವತ್ತು ಇನ್ನ ಬಂದು ಎಲ್ಲ ಕ್ಲೀನ್ ಮಾಡಿನೂ ಯಾಕೋ ಒಂಥರ ಇದು ಆಗಾಕತ್ತೈತಿ, ಡಸ್ಟ್ ದೂಸ್ ಬಂದಂಗೆ ಅದು ತಂದೆ ರೀ. ಅಣ್ಣ ಇಲ್ಲ ಅಂದ ಅವರು ಏನಂದ್ರಿ ಕೇಳಿ ಹೋದ್ರಿ ಮೊದಲು, ಈಗೇನ ಆಗಂಗಿಲ್ಲ ನನಗೆ, ಆದ ತಂದಿಡ್ರಿ ಮೊದ್ಲೇದು ಅವನ್ನೆಲ್ಲ ಹೊಲ್ಕೋತನ ಮತ್ತು ಪೀಕೋ ಹಾಕೋದಾದ್ರೆ ಹಾಕ್ತೀನ ತಂದೆ ರೀ. ಹಾಗೆ ಮಾತಾಡ್ಕೋತ ಕೂತ್ರಿ, ಇಲ್ಲೇ ಮಾತಾಡ್ಕೋತ ಕುಂಡ್ರಣ ಹೊಲದ್ ಬಿಡವ ನಂದೇ ಫಸ್ಟಿಗೆನ ಬಾಣ್ಗೆ ಆಗ್ತೈತಿ, ಕೈಯಾಗ ದುಡ್ಡು ಕೊಟ್ಟು ಹೋಗ್ತೀನೋ ಅಂತಂದ್ರೆ ದುಡ್ಡು ಕೊಟ್ಟು ಹೋಗ್ತೀನೋ ತನಾನ ನನಗೂ ಒಂಥರ ಖುಷಿ ಆದಂಗೆ ಆತು ನೋಡ್ರಿ. ಇವತ್ತಿನ ಸಂಪಾದನೆ ಐವತ್ತು ರೂಪಾಯಿ ಆಯ್ತು ನೋಡಿ ಸ್ನೇಹಿತರೆ, ಐವತ್ತು ರೂಪಾಯಿ ರೀ, ಐವತ್ತು ರೂಪಾಯಿ ಆತ್ರಿ, ಖುಷಿ ಆಯ್ತು ರೀ. ನನ್ನ ಟೈಲರಿಂಗ್ದ ದುಡ್ಡು ನೋಡಿ ಸುಮಾರು ಮೂರು ತಿಂಗಳ ಮ್ಯಾಗ ಆಯಿತು, ಒಂದೇ ಒಂದು ರೂಪಾಯಿ ಸುಮ್ಮನೆ ನನ್ನ ಕೈಲೇ ಮುಟ್ಟಿದ್ದಿಲ್ಲ. ಸ್ಟಿಚ್ ಮಾಡಿದ್ರೆ ಮಾತ್ರ ನನಗೆ ದುಡ್ಡು ಬರ್ತೈತ್ರಿ, ಇಲ್ಲಾಂದ್ರೆ ಬರಂಗಿಲ್ಲ. ಹಾಗೆ ಕೂತ್ರೆ ಹಂಗೆ ಬರ್ಬೇಕ್ರಿ. ಇವತ್ತಿನ ಸಂಪಾದನೆ ಐವತ್ತು ರೂಪಾಯಿ ಆಗೈತೆ ನೋಡ್ರಿ. ಇನ್ನು ಅದೊಂದು ಬ್ಲೌಸ ಹುಕ್ ಹಚ್ಚಿ ಕೊಡ್ತೀನಿ ರೀ, ಬಟನ್ ಹಚ್ಚಿ ಕೊಡ್ತೀನಿ ರೀ. ಅದು ಒಂದು ಬ್ಲೌಸಿಂದ ರೊಕ್ಕ ಕೊಟ್ರೆ ಕೊಡ್ತಾರೆ, ಕೊಡಲಿಲ್ಲ ಅಂದ್ರೆ ಇನ್ನು ಮೂರು ಬ್ಲೌಸ್ ಅದಾವ ರೀ ಅವರು, ಆ ಬ್ಲೌಸ್ ಜೊತೆನ ಕೊಡು ಅಂತ ಹೇಳ್ತೀನಿ. ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಕೊಟ್ರಂದ್ರೆ ನನಗೂ ಅಮೌಂಟ ಯಾವ್ದು ಕರೆ ಖರ್ಚು ಆಗ್ಬಿಡ್ತೈತ್ರಿ. ಅಷ್ಟು ಒಮ್ಮೆ ಕೊಟ್ರಂದ್ರೆ ಮತ್ತೊಂದು ದೊಡ್ಡ ಅಮೌಂಟಾಗಿ ಮತ್ತು ನನ್ನ ಒಂದು ಡಬ್ಬಿ ಮಾಡೀನಿ ರೀ. ಆ ಡಬ್ಬಿ ಒಳಗೆ ಟೈಲರಿಂಗ್ದು ಏನು ಅಮೌಂಟ್ ಅದಾನು ಅದ್ರೊಳಗಡೆ ಹಾಕ್ತೀನಿ ರೀ. ಏನಾರು ಅವಶ್ಯಕತೆ ಜಾಸ್ತಿ ಅವಶ್ಯಕತೆ ಇತ್ತಂದ್ರೆ ತಗೊಂಡು ನನ್ನ ಖರ್ಚು ಮಾಡ್ತೀನಿ, ಇಲ್ಲಾಂದ್ರೆ ತೆಗಿಯಂಗಿಲ್ಲ ಸ್ನೇಹಿತರೆ ಅದ್ರೊಳಗಿನ. ಈಗ ಮೂರು ತಿಂಗಳೊಳಗೆ ನನ್ನ ಟೈಲರಿಂಗ್ the amount ನನಗೆ ಎಷ್ಟೆಲ್ಲ ಯೂಸ್ ಆಯ್ತಂದ್ರೆ ನನಗೆ ಗೊತ್ತು ಸ್ನೇಹಿತರೆ, ಎಷ್ಟೆಲ್ಲ ಪ್ರಾಬ್ಲಮ್ ಬಂತು ಅದ್ರೊಳಗಡೆನೆ. ಪ್ರಾಬ್ಲಮ್ಗೆಲ್ಲ ನನ್ನ ಎಲ್ಲದಕ್ಕೂ ಮನೆಯವ್ರ ಹತ್ರನ ಕೈ ಚಾಚು ಬೇಕನ್ನೋ ಹಂಗೆ ಟೈಮ್ ಇತ್ತು. ಆ ಕೂಡಿಟ್ಟ ಹಣ ನನ್ಗೆ ಅವೇ ಅವಶ್ಯಕತೆ ಆದಂಗೆ ಆ ಕೂಡಿಟ್ಟ ಹಣದಿಂದನ ನಾನು ಒಂದು ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡೀನಿ. ನೋಡಿರ್ಬೇಕು ನೀವು ಹಿಂದಿನ ವಿಡಿಯೋದಾಗ. ಬಿಸ್ನೆಸ್ ಕೂಡ ನನ್ನ ಟೈಲರಿಂಗ್ ರೂಮ್ ಟೈಲರಿಂಗ್ ಕೆಲಸ ಮಾಡಿಟ್ಟು ಕೂಡಿಟ್ಟ ಹಣದಿಂದನ ನಾನು ಮತ್ತೆ ಒಂದು ಸ್ವಂತ ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಅದು ಕೂಡ ಸ್ವಲ್ಪ ಮಟ್ಟಿಗಾದರೂ ಇದು ಈಗ ನಾನು ಸ್ಟಾರ್ಟ್ ಮಾಡಿನಲ್ಲ, ಕೈ ಹಿಡ್ದೈತಿ ಸ್ನೇಹಿತರೆ. ಮುಂದೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಕೈ ಹಿಡಿದ್ರೆ ನನಗೆ ಅನುಕೂಲ ಆಕತಿ. ಯಾಕೆ ಅನ್ನೋದಂದ್ರೆ, ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಏನೋ ಒಂದು ಕೆಲಸ ಮಾಡ್ತಿರ್ತಾರೆ, ಒಬ್ಬೊಬ್ರು ಕೆಲಸ ಮಾಡಬೇಕು ಅನ್ಕೊಂಡಿರ್ತಾರೆ, ಆಗ್ತೈತೆ ಇಲ್ಲೋ ಆಗ್ತೈತೆ ಇಲ್ಲೋ ಅಂತ ಹಿಂದರಿಸ್ತಿರ್ತಾರೆ, ಹಿಂದೆ ಸರಿತಿರ್ತಾರೆ. ಅವ್ರಿಗೆ ಒಂದು ಕಿವಿ ಮಾತು ಹೇಳೋದು ನೋಡ್ರಿ, ಏನೋ ಆಗ್ ಆಗ್ತ ಅದು ಲಾಭನ ಆಗಲಿ ಲುಸ್ಕಾನನ ಆಗಲಿ, ಹಾಗೆ ಮತ್ತು ನಮ್ಗೆ ಕಸ್ಟಮರ್ ಬರಲಿ ಬಿಡಲಿ, ನಮ್ಮ ಮನಸ್ಸು ಮನಸ್ಸಿಚ್ಛೆಯಿಂದ ನಾವು ಕೆಲಸ ಮಾಡ್ಬೇಕು ನೋಡಿ ಸ್ನೇಹಿತರೆ. ಅದನ್ನು ನಮ್ಮ ನಮ್ಮ ಧೈರ್ಯ, ನಮಗೆ ಧೈರ್ಯ ರೀ. ಅವು ಹೋಗಲಿಲ್ಲ ಅಂದರೂ ನಮಗಾದ್ರೂ ಯೂಸ್ ಆಗ್ತಾವಲ್ಲ ಅಂದ್ಕೊಂಡು ನಾನು ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ ರೀ. ಬಟ್ಟೆ ಸೇಲ್ ಮಾಡು, ಸೀರೆ ಸೇಲ್ ಮಾಡೋದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾದ್ರನ ನಾನು ಜಾಸ್ತಿ ಏನು ಒಮ್ಮೆ ತೊಗೊಂಡು ಬರಲಿಲ್ಲ ಸ್ನೇಹಿತರೆ. ತಂದಿರೋದ ಬರೇ ಹದಿಮೂರು ಸೀರೆ ತೊಗೊಂಡು ಬಂದಿದ್ದೀವಿ. ಹದಿಮೂರು ಒಳಗಡೆನೆ ನಮ್ಮ ತಂಗಿ ಸ್ವಲ್ಪ ತೊಗೊಂಡು, ನನಗೊಂದು ಸ್ವಲ್ಪ ತೊಗೊಂಡು ಆನ್ಲೈನ್ ಕೊರಿಯರ್ ಹಾಕ್ಬೇಕು ಅಂದ್ಕೊಂಡೆ. ನನ್ನ ಯೂಟ್ಯೂಬ್ ಒಳಗೆ ಕೂಡ ಹಾಕಿದೆ. ಯಾ ಒಂದೇ ಒಂದು ವ್ಯೂಸ್ ವ್ಯೂವರ್ಸ್ ಕೂಡ ನನಗೆ ಬೇಕು ಸೀರೆ ಅಂತ ಯಾರೂ ಆರ್ಡ್ರ್ ಕೊಡಲಿಲ್ಲ ಸ್ನೇಹಿತರೆ. ಅದು ಒಂದು ಬೇಜಾರ. ಯಾಕಂದರೆ ಫಸ್ಟಿಗೆ ಸ್ಟಾರ್ಟ್ ಮಾಡಿದವರಿಗೆ ಸ್ವಲ್ಪ ಬೇಜಾರಾಕೈತಿ, ಹೋಗ್ತಾವೋ ಇಲ್ಲೋ ಹೋಗ್ತಾವೋ ಇಲ್ಲೋ, ಸೀರೆ ಬಿಸ್ನೆಸ್ನಾರೇ ಇಷ್ಟು ಅಮೌಂಟ್ ಹಾಕಿದೆ, ಒಮ್ಮೆ ತೊಡಗಿಸ್ಬಿಟ್ಟೆ, ಆ ಅಮೌಂಟ್ದಿಂದ ಮತ್ತೆ ಏನಾದರೂ ನನ್ನ ಮನೆಗೆ ಹೆಲ್ಪ್ ಆಗ್ತಿತ್ತಲ್ಲ, ನಾನು ಸೀರೆ ತೊಗೊಂಡಿಲ್ಲ, ಅದು ಒಂದು ನನಗೆ ಮನಸ್ಸಿನಾಗಿನ ಸ್ವಲ್ಪ ಕೊರಿತೈತೆ ಖರೆ. ಈಗ ನನ್ನ ಟೈಲರಿಂಗ್ ರೂಮ್ನ ತೆಗುದು, ನಾನು ಇಲ್ಲಿ ಕೆಲಸ ಮಾಡಾಕತ್ತನ ನನಗೊಂದು ಖುಷಿ ಆದಂಗೆ ಆತು. ಯಾಕಂದ್ರೆ ಈ ಕಸ್ಟಮರಿಗೆ ನಾನು ಹೇಳಕ್ಕೆ ಸ್ಟಾರ್ಟ್ ಮಾಡಿದೆ, ನಾನು ಸೀರೆ ನಾ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದವ್ರಿಗೆ ಗೊತ್ತೈತೆ ಖರೆ, ಆದ್ರೆ ನನ್ನ ಅಂಗಡಿನೇ ತೆರೆದಿಲ್ಲ, ಎಲ್ಲಿ ಮಾರ್ತಾರೆ ಇವರು ಅಂತ ಅಂದ್ಕೊಂಡು ತುಂಬಾ ಕ್ಯೂರಿಯಾಸಿಟಿ ಅವ್ರಿಗೆ ರೀ. ಯಾಕಂದ್ರೆ ನಾನು ನಮ್ಮ ತಂಗಿ ಮನ್ಯಾಗ ವಿಡಿಯೋ ಮಾಡಿನಲ್ಲ, ನಾನು ಅಲ್ಲೇ ಅಂಗಡಿ ಹಾಕ್ಕೊಂಡು ಬಿಜಾಪುರದಾಗ ಸೆಟ್ಲ್ ಆಗಿನಂತ ಅರ್ಥ ಮಾಡ್ಕೊಂಡಾರ ನಮ್ಮ ಹಳ್ಳಿ ಒಳಗಡೆ ಜನ. ನಾನೇನು ಬಿಜಾಪುರದಾಗ ಸೆಟ್ಲ್ ಆಗಂಗಿಲ್ಲ ರೀ, ಯಾಕಂದ್ರೆ ನಮ್ದು ಹುಟ್ಟಿದ್ದು ನನ್ನ ಕೊಟ್ಟಂಥ ಊರಾಗನ ನಾನು ಏನೋ ಕೆಲಸ ಮಾಡಿ ನಾನು ಇಚ್ಛು ಮಾಡ್ಬೇಕು ಅನ್ನೋದು ನನ್ನ ಮೊದಲೇ ಹಿಡ್ದು ಐತಿ. ನಾನು ಎಲ್ಲಿ ಬೇರೆ ಕಡೆ ಹೋಗಿ ಮಾಡಂಗಿಲ್ಲ, ಎಷ್ಟಾಗತ್ತೆ ಆಗಲಿ ನಾನು ಇರೋ ಜಾಗದಾಗನ ಮಾಡಬೇಕು, ಎಲ್ಲ ಕೆಲಸನೂ ಒಂದೇ ಜಾಗದಾಗ ಮಾಡ್ಬೇಕು ಅನ್ನೋದು ನಾನು ನೋಡ್ರಿ. ಬೇರೆ ಕಡೆ ಹೋಗಿ ಮಾರಂಗಿಲ್ಲ. ನಾನು ಟೇಸ್ನರಿಂಗ್ ಬಿ ಟೇಸ್ನರಿಂಗ್ ವ್ಯಾಪಾರ ಇದು ನನ್ನ ಕಿರಾಣಿ ಅಂಗಡಿ ಜೊತೆನೇ ಮಾಡೀನಿ. ಟೈಲರಿಂಗ್ ವ್ಯಾ ಸ್ಟಿಚ್ ಮಾಡೋದು ಕೂಡ ನನ್ನ ಕಿರಾಣಿ ಅಂಗಡಿ ಒಳಗಡೆನೆ ಅದನ್ನು ಕೆಲಸ ಮಾಡೀನಿ. ನಾನು ಒಂದು ಈಗ ಕ್ಯಾರಿಯರ್ ಟಿಫಿನ್ ಕ್ಯಾರಿಯರ್ ಟಿಫಿನ್ ಮಾಡಿ ಮಾಡಿಕೊಡ್ತಿದ್ದೆ, ಅದು ಕೂಡ ನನ್ನ ಕಿರಾಣಿ ಅಂಗಡಿ ಇಟ್ಕೊಂಡೇನೆ ಮಾಡಿ. ಬೇರೆ ಕಡೆ ಹೋಗಿ ಕೆಲಸ ಮಾಡಿ ಅದು ಒಂದು ಸ್ವಂತ ಏನು ಮಾಡಿಲ್ಲ. ಇರೋ ಒಂದು ಅಂಗಡಿ ಒಳಗಡೆನೆ ಹಲವಾರು ಬಿಸ್ನೆಸ್ನ ಮಾಡ್ಬೋದು ನೋಡ್ರಿ. ಜಾಗ ಏನು ಬ್ಯಾರೇದು ಬೇಕಾಗಿಲ್ಲ, ಚಿಕ್ಕ ಜಾಗ ಇದ್ರು ಮೀರಿ ಎಲ್ಲ ಬಿಸ್ನೆಸ್ನ ಮಾಡ್ಬೋದು, ತಕ್ಕ ಮಟ್ಟಿಗೆ ಮಾಡ್ಬೋದು ರೀ. ಜಾಸ್ತಿ ನಾವು ಬೆಳೆದ ಬೆಳಕು ಮಾಡಬೇಕು ಹೊರತು ಫಸ್ಟಿಗೆನೆ ಯಾರೂ ಜಾಸ್ತಿ ಅಮೌಂಟ್ ತೊಡಗಿಸಿ ದೊಡ್ಡ ಅಂಗಡಿ ಹಾಕಿ ಖರ್ಚು ಮಾಡಕ್ಕೆ ಹೋಗ್ಬ್ಯಾಡ್ರಿ. ಇರೋ ಜಾಗದಾಗ ಎಷ್ಟು ಜಾಗ ಐತಿ ಆ ಜಾಗದಾಗನ ನಮ್ಗೆ ತಕ್ಕ ಮಟ್ಟಿಗೆನ ಸ್ವಲ್ಪ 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 ಸ್ವಲ್ಪನ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೋಬೇಕು ಹೊರತು ದೊಡ್ಡದಾಗಿ ಲಾ ದೊಡ್ಡದೊಂದು ಗೋಡೌನ್ ಹಿಡ್ಕೊಂಡು ಯಾವುದೋ ಒಂದು ಅಂಗಡಿ ಬಾಡಿಗೆ ಹಿಡ್ಕೊಂಡು ಮಾಡ್ಬೇಕಂತ ಏನಿಲ್ಲ. ಯಾರೇ ಏನೋ ಕೆಲಸ ಮಾಡಬೇಕು, ಈ ಟೈಲರಿಂಗ್ ಕೆಲಸ ಮಾಡಬೇಕು, ನಾವು ಟೇಸ್ನರಿ ವ್ಯಾಪಾರ ಮಾಡಬೇಕು, ಬಟ್ಟೆ ಬ ಬಟ್ಟೆ ವ್ಯಾಪಾರ ಮಾಡಬೇಕು, ಕಿರಾಣಿ ವ್ಯಾಪಾರ ಮಾಡಬೇಕು ಅಂದ್ರೆ ಮತ್ತು ಸಣ್ಣದಾಗಿ ನಿಮ್ಮ ಮನೆ ಒಳಗಡೆನ ಸ್ಟಾರ್ಟ್ ಮಾಡಿ ಸ್ನೇಹಿತರೆ. ಫಸ್ಟಿಗೆ ನಮ್ಗೆ ಕಸ್ಟಮರ್ ಬರ್ತಾ ಬರ್ಲಾಕತ್ರಂದ್ರೆ ನೀವು ಮುಂದೆ ಒಂದು ಶಾಪ್ ಮಾಡು ಮಾಡಬೇಕು ಅನ್ನೋ ಒಂದು ಮೈಂಡ್ ಇಟ್ಕೋರಿ. ಫಸ್ಟಿಗೆ ಯಾರು ಶಾಪ್ ಮಾಡಕ್ಕೆ ಹೋಗಬೇಡಿ. ಶಾಪ್ ಮಾಡಿದ್ರೆ ನೋಡಿ ಆಗ್ತೈತೆ ಇಲ್ಲ ಅನ್ನೋದು ಗೊತ್ತಿರಂಗಿಲ್ಲ. ನಾವು ಈಗ ಶಾಪ್ ಹಾಕಿದೀವಿ, ಅಲ್ಲಿ ಅಮೌಂಟ್ ಜಾಸ್ತಿ ಹಾಕಿ ಐಟಮ್ ಎಲ್ಲ ಕ ತಂದು ಒಟ್ಟು ಬಿಟ್ಟಿವಿ ಅಂದ್ರೆ ಮುಂದೆ ಯಾರು ತಗೋ ಮುಂದೆ ಹೋಗ್ಲಿಕ್ಕಂದ್ರೆ ಶಾಪ್ ಬಾಡಿಗೆ ಕೂಡ ಕೊಡಬೇಕು. ನಾವೀಗ ಐಟಮ್ ತೊಗೊಂಬಂದ್ರೆ ಐಟಮ್ಗೆ ಅಮೌಂಟ್ ಕಟ್ಟಿರ್ತೀವಿ, ಒಂದೊಂದು ಸಲ ಲಾಸ್ ಆಗೋ ಚಾನ್ಸ್ ಇರ್ತೈತಿ. ಕಿರಾಣಿ ವ್ಯಾಪಾರದಾಗ ಲಾಸ್ ಆಗಿ ನಾನು ಕೂಡ ಕಿರಾಣಿ ವ್ಯಾಪಾರ ಒಳಗೆ ಲಾಸ್ ಆಗೀನಿ. ನನ್ನ ಪಾನ್ ಶಾಪ್ದ ಏನೋ ಹಾಕ್ತಿಲ್ಲ, ಟೇಸ್ನರಿ ಈ ಥರ ಎಲ್ಲ ಬಿಸ್ನೆಸ್ ಯಾವುದು ಲಾಸ್ ಆಗಂಗಿಲ್ಲ. ಕಿರಾಣಿ ಸಂತಿ ಏನಾದರೂ ತಂದೀವಿ ಅಂದ್ರೆ ಕಾಳು ಕಡಿ ಹಿಟ್ಟು ಇಂಥವು ಏನಾದ್ರು ತಂದೀವಿ ಅಂದ್ರೆ ಅದ್ರೊಳಗಡೆ ಹುಳ ಆಗೋ ಚಾನ್ಸ್ ಇರ್ತೈತಿ, ಮತ್ತು ಗೊಂಡಾಳಿಗಡ್ತಾವೆ. ಒಂದೊಂದು ಸಲ ಏನಾಗ್ತೈತಿ, ಭಾಳ ದಿನ ಇಟ್ಟಿವಿ ಅಂದ್ರೆ ಸ್ಮೆಲ್ ಬರಕ್ಕೆ ಚಾಲು ಸ್ಟಾರ್ಟ್ ಆಗ್ತೈತಿ. ತಿನ್ನೋ ಐಟಮ್ ಇರ್ತೈತಿ ಜಾ ಅದಕ್ಕೆ ನಾನು ಕಿರಾಣಿದು ಜಾಸ್ತಿ ಹಾಕಂಗಿಲ್ಲ ಸ್ನೇಹಿತರೆ. ಕಿರಾಣಿ ಹಾಕಿದ್ರೆ ನನ್ನ ಅಂಗಡಿ ಜಾಗನ ಸಾಲಂಗಿಲ್ಲ. ನಾ ಹಬ್ಬ ದೀಪಾವಳಿ ಏನು ಬತ್ತಂದ್ರೆ ದೀಪಾವಳಿಗೆ ಕಿರಾಣಿ ಮಾಲ್ ಹಾಕ್ತೀನಿ ಹೊರತು ಈಗ ಮಾತ್ರ ನಾನು ಏನು ಹಾಕಂಗಿಲ್ಲ. ಗೊತ್ತ್ರಿ, ನನ್ನ ಹಳ್ಳಿ ಒಳಗೆ ನಮ್ಮ ಹಳ್ಳಿ ಒಳಗಡೆ ಏನು ಹೋಗ್ತೈತಿ ಅದನ್ನ ಮಾತ್ರ ಹಾಕ್ತೀನಿ, ಜಾಸ್ತಿ ಅಂತೂ ನಾನು ಏನೂ ಹಾಕಂಗಿಲ್ಲ. ನಾನು ಏನೋ ನನ್ನ ಟೈಲರಿಂಗ್ದ ಬಗ್ಗೆ ಐಟಮ್ ಜಾಸ್ತಿ ಹಾಕ್ತೀನಿ ಹೊರತು ಆ ಕಿರಾಣಿದಂತೂ ಭಾಳ ಹಾಕಂಗಿಲ್ಲ ನೋಡಿರಿ. ಆ ಅಂಗಡಿಗೆ ಮಾತ್ರ ಜಾಸ್ತಿ ಅಮೌಂಟು ತೊಡ್ಕೊಸಿ ಮಾಲ ಸ್ಟಾಕ್ ಹೋಗಂಗಿಲ್ಲ. ಎಷ್ಟು ಹೋಗ್ತೈತಿ ನೋಡು ಅಷ್ಟೇ ಹಾಕ್ತೀನಿ ಹೊರತು ಜಾಸ್ತಿ ಹಾಕಂಗಿಲ್ಲ. ನಾನು ಅದಕ್ಕೆ ಹೇಳೋದು, ನಾನು ಎರಡು ಸಾವಿರ ರೂಪಾಯಿದಿಂದ ಸ್ಟಾರ್ಟ್ ಮಾಡಿದ್ದೆ ಬಿಸ್ನೆಸ್. ಇವಾಗ ನೋಡಿ ನಾನು ಲಕ್ಷಾಂತರ ರೂಪಾಯಿ ಹಾಕುವಂಗೆ ನನ್ಗೆ ಒಂದೊಂದು ಸಲ ಲಕ್ಷ ಲಕ್ಷಗಟ್ಟಲೆ ಮಾಲ್ ಹಾಕ್ತೀನಿ ಹೊರತು ಒಂದು ಮತ್ತೆ ಲಕ್ಷ ರೂಪಾಯಿ ಹಾಕಿದ್ರೆ ಲಕ್ಷ ರೂಪಾಯ್ದು ಅದನ್ನ ಅಮೌಂಟು ಕೂಡಂಗಿಲ್ಲ ಸ್ನೇಹಿತರೆ. ಅದು ನಾನು ಪಿಗ್ಮಿ ಥರ ಈ ಥರ ತುಂಬ್ಕೋತ ಹೋದ್ನಂದ್ರೆ ಏನಾರ ಸ್ವಲ್ಪ ಅದು ಅರ್ಧ ಕೂಡ್ತೈತೆ ಹೊರತು ಪೂರಾ ಕೊಡಂಗಿಲ್ಲ. ಅದಕ್ಕೆ ಜಾಸ್ತಿ ಅಮೌಂಟ್ ಹಾಕಿ ಯಾವುದೇ ಬಿಸ್ನೆಸ್ ಆದರೂ ಜಾಸ್ತಿ ಆಡಂಬರದ ಆಡಂಬರ ತೋರಿಸ್ಬೇಕಂತ ನಾವು ಏನಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಲಾಸ್ ಆಗ್ತೈತ್ರಿ. ಅದು ಲಾಸ್ ಆದಾಗ ನಮ್ಗೆ ಭಾಳ ಮನ್ಸಿಗೆ ಒಂಥರ ಸಂಕಟ ಆಗ್ತೈತಿ. ಸಾಲ ಮಾಡಿರ್ತೀವಿ, ಬಡ್ಡಿ ಹಂಗೆ ತೆಗ್ದಿರ್ತೀವಿ, ಒಂದೊಂದು ಕಡೆ ತುಂಬಿರ್ತಾವೆ, ಅಲ್ಲಿಂದ ತೆಗೆದು ಇದಕ್ಕೆಲ್ಲ ಅಮೌಂಟ್ ಹಾಕಿರ್ತೀವಿ. ನನ್ನ ನನಗೆ ಇದು ಮೂರು ತಿಂಗಳೊಳಗೆ ಏನು ಆಗ್ಬೇಕು ಅನುಭವನ ನಿಮ್ಮ ಜೊತೆ ಹಂಚ್ ಅನುಭವ ಆಗಿದ್ದನ್ನು ನಿಮ್ಮ ಜೊತೆ ಹಂಚ್ಕೊಳತ್ತೀನಿ, ಬೇರೆದು ಯಾವುದು ಹಂಚ್ಕೊಳತ್ತಿಲ್ಲ ಸ್ನೇಹಿತರೆ. ನಾನು ಈ ಮೂರು ತಿಂಗಳೊಳಗಡೆ ಏನೆಲ್ಲ ಅನುಭವಿಸಿದೆ, ಎಷ್ಟೆಲ್ಲ ತೊಂದರೆ ಬಂದು, ಅಮೌಂಟ್ದು ಎಷ್ಟೆಲ್ಲ ತೊಂದರೆ ಬಂತು, ಮನೆ ಒಳಗಡೆ ಎಷ್ಟೆಲ್ಲ ತೊಂದರೆ ಬಂತು, ಮತ್ತು ನನ್ನ ಮಕ್ಳಿಗೆ ಇಷ್ಟು ಕಾಡ್ತು ಸ್ನೇಹಿತರೆ. ನನಗೆ ಕೂಡ ಸ್ವಲ್ಪ ನನ್ನ ಇನ್ನ ನನ್ನ ಹೆಲ್ತ್ ಇನ್ನ ಪರವಾಗಿಲ್ಲ ಅನ್ಬೋದ್ರೆ ನನ್ನ ಮಕ್ಕಳಿಗಂತೂ ತುಂಬಾ ಕಾಡ್ತು ಈ ಮೂರು ತಿಂಗಳೊಳಗಡೆನೆ. ನನ್ನ ಮಗನ ಸ್ಕೂಲ್ ಸ್ಟಾರ್ಟ್ ಆದಂಗಿಂದ ನಾನು ಸ್ನೇಹಿತರೆ ಒಂದಲ್ದ ಒಂದು ಒಂದಾಗನ ಒಂದು ಒಂದಾಗನ ಒಂದು ಪೆಟ್ಟು ಆಗಿದ್ದೇ ಆಗಿದ್ದು. ಅದರಿಂದ ಹೊರಬೇಕು ಬರಬೇಕಾದ್ರೆ ನನಗೆ ತುಂಬಾ ತೊಂದರೆ ಆಯಿತು. ಮತ್ತು ಅವ್ರ ಕಡೆನೇ ಲಕ್ಷ್ಯ ಕೊಟ್ಟೆ ನಾನು. ಈ ಟೈಲರಿಂಗ್ದ ಬಟ್ಟೆನ ಏನೂ ಹೊಲಿಲಿಲ್ಲ. ಎಲ್ಲ ಕಸ್ಟಮರಿಗೂ ನನ್ನಿಂದ ತಪ್ಪಾಗಿದೆ, ತಪ್ಪು ಕ್ಷಮೆ ಕೇಳ್ತೀನಿ ನೋಡಿ. ನನ್ನ ವ್ಯೂವರ್ಸ್ಗೆ, ನನ್ನ ಹಳ್ಳಿ ಒಳಗಡೆ ನನ್ನ ವಿಡಿಯೋ ನೋಡೋರಿಗೆಲ್ಲರಿಗೂ ಕೂಡ ಬಟ್ಟೆ ಸ್ಟಿಚ್ ಮಾಡಿಕೊಡ್ತೀನಿ. ಆಲ್ಮೋಸ್ಟ್ ಇನ್ನು ಸ್ವಲ್ಪ ದಿನ, ಒಂದು ಹದಿನೈದು ದಿನ ಆಯ್ತು, ಒಂದು ಸ್ವಲ್ಪ ಕವರ್ ಮಾಡ್ಕೋತೀನಿ ಸ್ನೇಹಿತರೆ. ಅವರು ಕೂಡ ನನ್ನ ವಿಡಿಯೋ ನೋಡ್ತಾರೆ, ಅದಕ್ಕೋಸ್ಕರ ಹೇಳತ್ತೀನಿ ಹೊರತು ನನ್ನ ಯೂಟ್ಯೂಬ್ ಕಸ್ಟಮರ್ ಕಸ್ಟಮರ್ ಕೂಡ ಯೂಟ್ಯೂಬ್ ಕಸ್ಟಮರ್ ಕೂಡ ನನ್ನ ಹಳ್ಳಿ ಒಳಗಡೆನ ನನ್ನ ಬಿ ಅಲ್ಲಿ ರೆಗ್ಯುಲರ್ ಕಸ್ಟಮರ್ ಕೂಡ ಅವರೇ ನೋಡಿ ನೋಡ್ತಾ ಇರ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ಹೇಳಾಕತ್ತೀವಿ ಸಾರಿ ನೋಡಿ, ಇಲ್ಲಿಂದನ ನನ್ನ ಮನಿ ಪ್ರಾಬ್ಲಮ್ನ ನಿಮ್ಮ ಜೊತೆ ಹಂಚ್ಕೊಂಡಿಲ್ಲ ನಾನು. ಈಗ ಯೂಟ್ಯೂಬ್ ಒಳಗಡೆ ಹಂಚ್ಕೊಳತ್ತೀನಿ. ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದಕ್ಕೋಸ್ಕರ ನಿಮ್ಮ ಬಟ್ಟೆ ಸ್ಟಿಚ್ ಮಾಡಿಲ್ಲ, ಕೊಟ್ಟಿಲ್ಲ ಹೊರತು ನನ್ನ ವೈಯಕ್ತಿಕ ಏನಲ್ಲ. ಈ ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ, ನಾಳೆ ವಿಡಿಯೋದಾಗ ಸಿಗೋಣ. ಬಾಯ್ ನೋಡ್ರಿ ಎಲ್ಲರಿಗೂ.